ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗಲಿ. ಹಾಗೆಯೇ ನೀವು ಬಯಸಿದಂತಹ ಜೀವನ ನಿಮಗೆ ಸಿಗುವಂತಾಗಲಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ತಕ್ಷಣ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದೇ ವ್ಯಕ್ತಿ ಇರ್ಬೋದು, ಅದು ನೀವು ಇಷ್ಟ ಮಾಡುವಂತಹ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು ಅಥವಾ ನಿಮ್ಮ ಫ್ರೆಂಡ್ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರಬಹುದು. ಇಲ್ಲಿ ಅವರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಅವರು ನಿಮ್ಮ ಜೊತೆ ಇರ್ಬೋದು ಅಥವಾ ನೋ ಕಮ್ಯುನಿಕೇಷನಲ್ಲಿ ಇರ್ಬೋದು, ನೀವಿಬ್ಬರು ಡಿವೈಡ್ ಆಗಿರ್ಬೋದು, ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ನಿಮ್ಮ ವ್ಯಕ್ತಿ ಮುಂಚಿನ ಥರ ಇಲ್ಲದೇ ಇರ್ಬೋದು. ಅವರ ಮನಸ್ಸಿನ ಭಾವನೆ ಏನುಂಟು, ಅವ್ರು ನಿಮಗೆ ಏನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು ಅನ್ನೋದನ್ನು ನಾವು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಅಷ್ಟಕ್ಕೂ ಈ ವಿಡಿಯೋದ ಅಗತ್ಯ ಏನು ಅಂತ ನೋಡೋದಾದರೆ, ಕೆಲವೊಂದು ಸಲ ಅವರ ಭಾವನೆಯನ್ನು ಅವರು ಹೈಡ್ ಮಾಡಿರ್ಬೋದು, ನಿಮ್ಮ ಜೊತೆ ನಿಮ್ಮ ಅವರಿಗೆ ನೀವು ಇಷ್ಟ ಇಲ್ಲದ ಥರ ನಡ್ಕೊಳ್ತಾ ಇರ್ಬೋದು, ಅಥವಾ ನೀವು ಅಂದ್ಕೊಳ್ಬೋದು ಮುಂಚೆ ಇದ್ದ ವ್ಯಕ್ತಿ ಇವರ ಏನಾಗ್ತಾ ಉಂಟು ಇವರ ಲೈಫಲ್ಲಿ, ನಿಜವಾಗಿ ಇವ್ರು ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರಾ, ಇವ್ರ ಮನಸ್ಸಿನಲ್ಲಿ ನಾನು ಇಲ್ವಾ, ನನಗೆ ಸ್ವಲ್ಪ ಕೂಡ ಜಾಗ ಇಲ್ವಾ ಅಂತ ನೀವು ಅಂದ್ಕೊಳ್ಬೋದು. ಸೊ ಇಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಹಾಗೆಯೇ ನಿಮಗೆ ಒಂದು ಮಾರ್ಗದರ್ಶನ ಏನು, ನೀವೇನು ಮಾಡಬೇಕು, ನೆಕ್ಸ್ಟ್ ಸ್ಟೆಪ್ ಏನು ಅಂತ ಅದನ್ನು ಕೂಡ ನಾನು ಗೈಡ್ ಮಾಡ್ತೇನೆ, ಹೇಳ್ತೇನೆ ನಿಮಗೆ. ಇಲ್ಲಿ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಇಷ್ಟ ದೇವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಅವರನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು, ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವರನ್ನು ನೆನಪು ಮಾಡಿಕೊಂಡು ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂವು ಆಕರ್ಷಣೆ ಆಗುತ್ತೆ ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ನೀವು ಈ ಎರಡು ಹೂಗಳಲ್ಲಿ ಯಾವುದಾದ್ರೂ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಎರಡು ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಡಿ, ಯಾವುದಾದ್ರೂ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಮೊದಲನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ, ಅವ್ರು ನಿಮಗೆ ಏನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು ಅನ್ನೋದನ್ನು ನಾವು ನೋಡುವ. ನೀವು ಕೂಡ ಪ್ರಾರ್ಥನೆಯನ್ನು ಮಾಡಿ, ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅಂತ.
ಇಲ್ಲಿ ಅವರು ತುಂಬ ಟ್ರೂ ಆಗಿ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ನಿಜವಾದ ಭಾವನೆಗಳು. ಇಲ್ಲಿ ಮೋಸ ಮಾಡಬೇಕು ಅನ್ನುವ ಅಥವಾ ಕೆಲವರು ಅಂದ್ಕೊಳ್ತಾ ಇರ್ಬೋದು ನೀವು ಅವ್ರು ನಂಗೆ ಮೋಸ ಮಾಡಿದ್ದಾರೆ ಅಂತ, ಅದೆಲ್ಲ ಏನಿಲ್ಲ. ಸೊ ಕೆಲವೊಂದು ವಿಷಯಗಳನ್ನು ನೀವು ಕೂಡ ಹೈಡ್ ಮಾಡ್ಕೊಂಡಿದ್ದೀರಾ, ಅವ್ರ ಜೊತೆ ಹೇಳಿಲ್ಲ. ಇಲ್ಲಿ ಏನೋ ಒಂದು ಅವರ ಮನಸ್ಸಿಗೆ ನೋವಾಗಿದೆ. ಸೊ ಹಾಗಾಗಿ ಕೆಲವರು ಮಾತನಾಡ್ತಾ ಇಲ್ಲ, ಅಥವಾ ಮುಂಚಿನ ಥರ ಯಾಕೆ ನಮ್ಮ ವ್ಯಕ್ತಿ ಇಲ್ಲ ಅಂತ ಕೇಳಿದರೆ, ಸೊ ಎಲ್ಲ ಒಂದು ಕಡೆ ನಿಮ್ಮಿಂದ ಅವರು ಏನೋ ಹೈಡ್ ಮಾಡ್ತಾ ಇದ್ದಾರೆ. ನೀವು ಯಾವುದೋ ರೀತಿ ನಡ್ಕೊಂಡದ್ದು ಅವ್ರಿಗೆ ಇಷ್ಟ ಆಗದೇ ಇರ್ಬೋದು, ಅಥವಾ ನೀವು ಹೈಡ್ ಮಾಡಿದ್ದೀರಿ ಅಂತ ಅವರು ಅಂದ್ಕೊಳ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದಾಗಿದೆ. ಕೆಲವರು ಇಲ್ಲಿ ಡಿಸ್ಟೆನ್ಸಲ್ಲಿದ್ದೀರಾ, ತುಂಬ ನೋ ಕಮ್ಯುನಿಕೇಷನಲ್ಲಿದ್ದೀರಾ. ಇಲ್ಲಿ ಅವರು ನಿಮ್ಮ ಜೊತೆ ಇದ್ದಾಗ ತುಂಬ ಖುಷಿಯಾಗಿದ್ದರು, ಬಟ್ ಇತ್ತೀಚೆಗೆ ಯಾಕೋ ಅವರ ಮನಸ್ಥಿತಿ ಸರಿಯಾಗಿಲ್ಲ. ಕೆಲವರಲ್ಲಿ ಸೋಲ್ಮೇಟ್ ಇದ್ದೀರಾ. ನಿಮ್ಮ ಜೊತೆ ಇದ್ದಾಗ ಅವರಿಗೆ ಖುಷಿ, ಸಂತೋಷ, ನಗು, ನೆಮ್ಮದಿ ಅನ್ನೋದಿತ್ತು. ಇದನ್ನು ಅವರು ಹೇಳಿ ಇರ್ಬೋದು ನಿಮ್ಮ ಜೊತೆ. ಬಟ್ ಈ ರಿಲೇಷನ್ಶಿಪ್ಪು ಸ್ಟೇಬಲ್ ಹಂತಕ್ಕೆ ಬರಬೇಕು ಅಂದರೆ ಟೇಕ್ಸ್ ಸೆವೆನ್ ಟು ಒಂದು ಏಯ್ಟ್ ಮಂತ್ಸ್ ಟೈಮ್ ಬೇಕಾಗುತ್ತೆ. ಇಲ್ಲಿ ಲಾಂಗ್ ಟರ್ಮಿಗೆ ರಿಲೇಷನ್ಶಿಪ್ಪು ತಕೊಂಡು ಹೋಗಬೇಕು ಅಂತ ಅವ್ರು ಅಂದ್ಕೊಳ್ತಾ ಇದ್ದಾರೆ. ನೀವು ಅಂದ್ಕೊಳ್ಬೋದು ಬ್ರೇಕಪ್ ಆಗಿದೆ, ಜಗಳ ಮಾಡಿದ್ದಾರೆ ಅಂತ, ಬಟ್ ಇಲ್ಲ, ಇನ್ನರ್ ಹಾರ್ಟಲ್ಲಿ ಅವರಿಗೆ ಒಂದು ಫೀಲಿಂಗ್ಸ್ ಉಂಟು. ಒಮ್ಮೆ ನಿಮ್ಮ ಹುಡುಗ ಹುಡುಗಿ ಮುಂಚೆ ಹಿಂಗಿದ್ರು, ಇವಾಗ ಹಿಂಗೆ ಆಗಿದ್ದಾರೆ, ಆಲೋಚನೆ ಮಾಡಿ. ಸೊ ಮನಸ್ಸಲ್ಲಿ ನೀವಿದ್ದೀರಾ, ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಕ್ಲಿಯರಾಗಿ ಒಂದು ಕಮ್ಯುನಿಕೇಷನ್ ಆಗಬೇಕು. ಕರೆಕ್ಟಾಗಿ ಡಿಸಿಷನನ್ನು ನೀವಿಬ್ಬರೂ ತಗೊಳ್ಬೇಕಾಗುತ್ತೆ. ನೀವು ಸ್ವಲ್ಪ ನಿಮ್ಮ ಮನಸ್ಸು ಯಾಕೋ ಇಲ್ಲಿ ಒಂದು ಸ್ವಲ್ಪ ಚಂಚಲ ಆಗ್ತಾ ಉಂಟು. ನೀವು ಸ್ವಲ್ಪ ಕ್ಲಿಯರಾಗಿ ಒಂದು ಡಿಸಿಷನ್ ತಗೊಳ್ಬೇಕಾಗುತ್ತೆ. ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ ನೀವು, ಅವರು ಕೂಡ ಆಲೋಚನೆ ಮಾಡ್ತಾ ಇದ್ದಾರೆ. ಮತ್ತು ಇಬ್ಬರಲ್ಲಿ ಯಾರಾದರೂ ಒಬ್ಬರು ಕ್ಲಿಯರಾಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನೀವಿಬ್ಬರು ಕೂಡ ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಪ್ರೀತಿ ಇರ್ಬೋದು, ಮೇ ಮದ್ ಅಂದರೆ ಮದುವೆ ವಿಷಯದಲ್ಲಿ ಸೊ ಸ್ವಲ್ಪ ಕ್ಲಾರಿಟಿಯನ್ನು ತಗೊಳ್ಬೇಕಾಗುತ್ತೆ. ಇಲ್ಲಿ ಕೆಲವರು ಇಲ್ಲಿ ಸರ್ಪ್ರೈಸ್ ಆಗಿ ನಿಮಗೆ ಒಂದು ಸರ್ಪ್ರೈಸ್ ಕೊಡ್ತಾರೆ, ಅದು ಕೂಡ ಸರ್ಪ್ರೈಸ್ ಆಗಿರುತ್ತೆ. ಸೊ ಕಮಿಟ್ಮೆಂಟ್ ಇರ್ಬೋದು, ಮ್ಯಾರೇಜ್ಗೆ ರಿಲೇಟೆಡ್, ಅವರ ಪೇರೆಂಟ್ಸನ್ನು ಮೀಟ್ ಮಾಡೋದು ಇರ್ಬೋದು. ಸೊ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಎನರ್ಜೀಸ್ ಬಂದುಬಿಟ್ಟು six to seven month or eight months ತನಕ ಉಂಟು. ಸೊ ಹಾಗಾಗಿ ಇಲ್ಲಿ ನೀವು ಯಾಕೋ ತುಂಬ ಬೇಸರದಲ್ಲಿದ್ದೀರಾ, ತುಂಬ ಎಮೋಷ್ನಲ್ ಆಗಿರ್ತೀರಾ. ಸ್ಟ್ರೆಸ್ ಮಾಡ್ಕೊಳ್ಬೇಡಿ. ಈ ಸಂಬಂಧ ಎಲ್ಲೂ ಹೋಗಲ್ಲ, ಬಿಟ್ಟೋಗಲ್ಲ. ನಿಮ್ಮನ್ನು ನೀವು ಕೂಲಾಗಿರಲಿಕ್ಕೆ ಟ್ರೈ ಮಾಡಿ, ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ, ಬ್ಯಾಲೆನ್ಸ್ ಆಗಿ ನಿಮ್ಮನ್ನು ನೀವು ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಆವಾಗ ಆಟೋಮೆಟಿಕ್ಕಾಗಿ ಈ ರಿಲೇಷನ್ಶಿಪ್ಪಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಸರಿಯಾಗುತ್ತೆ. ಇಲ್ಲಿ ನೀವು ಟೆನ್ಷನ್ ಮಾಡ್ಕೊಳ್ಬೇಕು ಅಂತ ಇಲ್ಲ, ಅವ್ರು ಕ್ಲಿಯರ್ ಆಗಿದ್ದಾರೆ. ಥರ್ಡ್ ಪಾರ್ಟಿ ಸಿಚುವೇಶನ್ ನೋಡೋದಾದರೆ ಥರ್ಡ್ ಪಾರ್ಟಿಲಿ ಯಾರು ಕೂಡ ಕಾಣಿಸ್ತಾ ಇಲ್ಲ. ಬಟ್ ಥರ್ಡ್ ಪಾರ್ಟಿ ಅಂತ ಬಂದಾಗ ಇಲ್ಲಿ ಜಾಬ್, ರಿಲೇಷನ್ಶಿಪ್, ಸ್ವಲ್ಪ ಫ್ಯಾಮಿಲಿ ರಿಲೇಟೆಡ್ ಮ್ಯಾಟರ್ಸ್ ಅಷ್ಟೇ, ಬೇರೆ ಹುಡುಗ ಹುಡುಗಿ ಯಾರು ಕೂಡ ಇಲ್ಲ, ಅದು ಕ್ಲಿಯರ್ ಆಗಿ ಉಂಟು. ಇಲ್ಲಿ ನಿಮ್ಮ ವ್ಯಕ್ತಿ ನಿಮಗೆ ಪ್ರಾಮಿಸ್ ಮಾಡಿದರೆ ಮ್ಯಾರೇಜ್ ಆಗ್ತೇನೆ ಅಥವಾ ಇನ್ಯಾವುದೇ ವಿಷಯದಲ್ಲಿ ಕಮಿಟ್ಮೆಂಟ್ ಕೊಟ್ಟಿದ್ದರೆ, ಸೊ ಖಂಡಿತವಾಗಿ ಅವರು ಹೇಳಿದ್ದನ್ನು ಮಾಡಿ ತೋರಿಸ್ತಾರೆ, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಇಲ್ಲಿ ಕೆಲವರು ಹಣ ಮಾಡಬೇಕು, ಕೆರಿಯರ್ ರಿಲೇಟೆಡ್ ಆಗಿ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಇವಾಗ ಈ ಪ್ರೀತಿಯ ಭಾವನೆಗೆ ನಾನು ವ್ಯಾಲ್ಯೂ ಕೊಟ್ಟರೆ ಎಲ್ಲಿ ಈ ಪ್ರೀತಿಯಿಂದಾಗಿ ನನ್ನ ಕೆರಿಯರ್ ಹಾಳಾಗುತ್ತೋ ಅಥವಾ ನಾನು ಎಲ್ಲಿ ಹಣ ಮಾಡಲಿಕ್ಕಾಗಲ್ವಾ, ಆ ಥರ ಅಂದ್ಕೊಳ್ತಾ ಇದ್ದಾರೆ. ಅಷ್ಟೇ, ಎಲ್ಲನೂ ಕ್ಲಿಯರ್ ಆಗುತ್ತೆ. ಅದೇ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಅಂತ ಹೇಳಿದೆ ಅಲ್ಲ, ಖಂಡಿತವಾಗಿಯೂ ಸರಿಯಾಗುತ್ತೆ. ನಿಮಗೆ ಇಬ್ಬರು ಪರ್ಫೆಕ್ಟ್ ಪೇರ್ ಇದ್ದಾರೆ. ನೀವು ಅಂದ್ಕೊಳ್ಬೋದು, ಇದು ಹೇಗೆ ಇವರು ನಮ್ಮಿಂದ ದೂರ ಇದ್ದಾರಲ್ಲ, ಇಲ್ಲಿ ದೂರ ಇದ್ರೂ ಅವರ ಮನಸ್ಸಲ್ಲಿ ನೀವಿದ್ದೀರಾ. ಸೊ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ, ನೀವು ಬ್ಲಾಕ್ ಮಾಡಿದರೆ ಒಮ್ಮೆ ಅನ್ಬ್ಲಾಕ್ ಮಾಡಿ ಅವರಿಗೆ ಕಾಲ್ ಮಾಡಿ. ಅಂದರೆ ಇಲ್ಲಿ ಒಂದು ಕ್ಲಿಯರ್ ಆಗಿ ಒಂದು ಕಮ್ಯುನಿಕೇಷನ್ ಆಗಬೇಕು. ಸೊ ಇಲ್ಲಿ ಏನೋ ಒಂದು ಹೈಡ್ ಆಗಿದೆ ವಿಷಯ ನಿಮ್ಮಿಬ್ಬರ ಮಧ್ಯೆ. ಯಾವುದಕ್ಕೂ ಕೂಡ ಈ ರಿಲೇಷನ್ಶಿಪ್ಪು ಬಿಟ್ಟುಕೊಳ್ಳಲ್ಲ ಅವರು. ಸೊ ಏನೇ ಬಂದರೂ ಎದುರಿಸ್ತಾರೆ. ಸೊ ಖಂಡಿತವಾಗಿ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಬ್ಲಾಕ್ ಆಗಿದ್ರೂ ಸರಿಯಾಗುತ್ತೆ, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ರೂ ಸೊ ಒಮ್ಮೆ ಅವರೇ ನಿಮ್ಮನ್ನು ಮೀಟ್ ಮಾಡ್ತಾರೆ. ಖಂಡಿತವಾಗಿಯೂ ಇಲ್ಲೊಂದು ಪಾಸಿಟಿವ್ ಹ್ಯಾಪಿ ಎಂಡಿಂಗ್ ಅನ್ನೋದಿದೆ. ಇಲ್ಲಿ ಗೈಡ್ಲೈನ್ಸ್ ನೋಡೋದಾದರೆ ಏನು ಗೈಡ್ಲೈನ್ಸ್ ಬರ್ತದೆ ನೋಡುವ. ನಿಮ್ಮ ನೆಕ್ಸ್ಟ್ ಸ್ಟೆಪ್ ಏನು, ನಿಮ್ಗೆ ಏನು ಗೈಡ್ಲೈನ್ಸ್ ಸಿಗ್ತದೆ, ಸೊ ನೋಡುವ.
So first card ಬಂದುಬಿಟ್ಟು let there be closeness between you, but always give each other space. Love never claims, it simply allows and gives. ಅಂದರೆ ಇಲ್ಲಿ ಏನಂದರೆ, ಇಲ್ಲಿ ಪ್ರೀತಿ ಅನ್ನೋದು ಯಾವಾಗಲೂ ಅದು ಇಬ್ಬರ ನಡುವೆ ಕ್ಲೋಸ್ ಆಗಿರುತ್ತೆ. ಪರಸ್ಪರ ಪ್ರೀತಿಗೆ ಜಾಗ ನೀಡಬೇಕು. ಪ್ರೀತಿ ಅನ್ನೋದು ಯಾವತ್ತೂ ಕೂಡ ಮನಸ್ಸಿನಲ್ಲಿ ಇರುತ್ತೆ, ಅದನ್ನು ಅವರು ಹೇಳ್ಕೊಳ್ತಾ ಇಲ್ಲ ಅಷ್ಟೇ. ನೀವು ಟೆನ್ಷನ್ ಮಾಡ್ಕೊಳ್ಳುವ ಅಗತ್ಯ ಇಲ್ಲ, ಅವರು ಮಾತನಾಡ್ತಾ ಇಲ್ಲ ಅಥವಾ ನಂಬರ ಬ್ಲಾಕ್ ಮಾಡ್ತಾ ಇದ್ದಾರೆ ಅಂತ. ಸೊ ಪ್ರೀತಿ ಅನ್ನೋದು ಮನಸ್ಸಿನಲ್ಲಿ ಇರುತ್ತೆ, ಅದು ನಾವು ಕೊಡುವುದು ಮತ್ತು ತಗೊಳ್ಳೋದು ಹಾಗಿರುತ್ತೆ. ಸೊ ಹಾಗಾಗಿ ಅವರು ಬಾಯಿ ಬಿಟ್ಟೆ ಎಲ್ಲ ಹೇಳಬೇಕು ಅಂತ ಇಲ್ಲ. ಸೊ ಅವ್ರು ನಿಮಗೆ I love you ಹೇಳ್ತಾ ಇಲ್ಲ, ಸೊ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದೇನೆ ಅಂತ ಹೇಳ್ಕೊಳ್ತಾ ಇಲ್ಲ ಅಂದರೆ ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ. ಸೊ ಅವರಿಗೆ ಪ್ರೀತಿ ಉಂಟು, ಬಟ್ ಅದು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ, ಮನಸ್ಸಿನಲ್ಲೇ ಉಂಟು ಅವರ ಪ್ರೀತಿ. If you could do anything, what would it be? The answer dwell in your heart, not in your mind, for the heart is gateway to soul. ನೀವೇನಾದರೂ ಮಾಡಲಿಕ್ಕೆ ಸಾಧ್ಯವಾದರೆ ಫಸ್ಟ್ ನೀವು ಮನಸ್ಸಿನ ಮಾತನ್ನು ಕೇಳಬೇಕಾಗುತ್ತೆ ಅಂತ ನೀವು ಅಂದ್ಕೊಳ್ಬೋದು. ಬಟ್ ಮನಸ್ಸಿನ ಮಾತನ್ನು ಅಂದರೆ ಮೈಂಡಿಂದ ನೀವು ಥಿಂಕ್ ಮಾಡಬೇಡಿ, ಸೊ ಹಾರ್ಟಿಂದ ಥಿಂಕ್ ಮಾಡಬೇ ನಿಮಗೆ ಏನು ಬರುತ್ತೆ. ಹಾರ್ಟ್ ಅನ್ನೋದು ನಿಮ್ಮ ಹೃದಯದ ಹೆಬ್ಬಾಗಿಲು ಇದ್ದ ಥರ. ಸೊ ಹಾರ್ಟ್ ಅನ್ನೋದು ನಿಮ್ಮ ಬಾಗಿಲು. ಸೊ ಸೋಲ್ ಪರ್ಪಸ್ ಕಡೆ ನೋಡಿ. ಸೊ ನಿಮ್ಮ ಹೃದಯ ಏನು ಹೇಳುತ್ತೆ, ಸೊ ಅದರ ಕಡೆ ಗಮನ ಕೊಡಿ. ಮೈಂಡ್ಗೆ ನೀವು ಹೆಚ್ಚು ಫೋಕಸ್ ಮಾಡಬೇಡಿ. ನಿಮ್ಮ ಅಂದರೆ ಹಾರ್ಟ್ ಏನು ಹೇಳುತ್ತೆ, ನಿಮ್ಮ ಮನಸ್ಸು ಅವ ಅಂದರೆ ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ. ಸೊ ಮೈಂಡಿಂದ ಮೈಂಡಿಂದ ಆಲೋಚನೆ ಮಾಡಿದಾಗ ಏನೇನೋ ಬೇರೆ ಬೇರೆ ನಿಮಗೆ ಅಂದರೆ ನೆಗೆಟಿವ್ ಥಾಟ್ಸ್ ಎಲ್ಲ ಬರ್ಬೋದು, ಆಲೋಚನೆಗಳೆಲ್ಲ ಬೇಡದ್ದೆಲ್ಲ. ಸೊ ಹಂಗಾಗಿ ಬೇಡ, ಹೃದಯದಿಂದ ಕೇಳ್ಕೊಳ್ಳಿ ನಿಮ್ಮವರು ಹೇಗೆ ಏನು ಅಂತ. ಸೊ ಆವಾಗ ನಿಮಗೆ ಕರೆಕ್ಟು ಗೊತ್ತಾಗುತ್ತೆ. Criticizing one another will only lead to further happinesses. Love and accept each other as you are, and relationship will magically transform. ಒಬ್ರನ್ನೊಬ್ಬರು criticise ಮಾಡುವುದನ್ನು ನಿಲ್ಲಿಸಬೇಕು. ಸೊ ಅಂದರೆ ಒಬ್ರಿಗೆ ದೂರ ಹೇಳೋದಿರ್ಬೋದು, ಅವರನ್ನು ಅಂದರೆ ನಿಂದಿಸುವುದಿರ್ಬೋದು. ಸೊ ಇಲ್ಲ ಅವ್ರು ನಂಗೆ ಮೋಸ ಮಾಡಿದರು, ನಾನು ಮಾತ್ರ ಅವರನ್ನು ಪ್ರೀತಿ ಮಾಡಿದ್ದು, ಸೊ ಇದು ಯಾಕೋ ಪ್ರೀತಿಯಲ್ಲಿ ಸರಿ ಬರಲ್ಲ, ಒಬ್ರನ್ನೊಬ್ಬರು ನಿಂದಿಸುವುದು, ಸೊ ಅವ್ರ ಮನಸ್ಸಿಗೆ ನೋವಾಗುವ ಥರ ಮಾತನಾಡೋದು ತಪ್ಪು. ಒಬ್ರನ್ನೊಬ್ಬರು ಪ್ರೀತಿಸಿ, ಒಬ್ರಿಗೆ ಒಬ್ಬರು ರೆಸ್ಪೆಕ್ಟ್ ಕೊಡಿ, ಆವಾಗ ಈ ಸಂಬಂಧ ಇದು ರಿಕವರಿ ಆಗುತ್ತೆ. ಏನೇ ಒಂದು ತಪ್ಪು ನಡೆದಿದ್ರು, ಬೇಸರ ಆಗಿದ್ರು ಒಂದು ಕ್ಷಮೆ ಕೊಟ್ಬಿಡಿ ಅವರಿಗೆ. ಇದು ಒಂದು ಮ್ಯಾಜಿಕಲ್ ರೀತಿಯಲ್ಲಿ ಈ ಸಂಬಂಧ ಒಂದು ಕ್ಯೂರ್ ಆಗುತ್ತೆ, ಸರಿ ಆಗುತ್ತೆ. ಸೊ ಇದು ನಿಮಗೆ ಗೈಡ್ಲೈನ್ಸ್ ಆಗಿ ಬಂದಿದೆ. ಯಾರೆಲ್ಲ ಮೊದಲ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅವರಿಗೆ. ಸೊ ನಿಮ್ಮ ಜೀವನದಲ್ಲಿ ಏನಾದರೂ ನೋವುಂಟು, ಸಮಸ್ಯೆ ಉಂಟು ಅಂದರೆ ಹೇಳಿ. ಸೊ ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾವುದಕ್ಕೂ ಟೆನ್ಷನ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ಏನೇ ಒಂದು ನೋವಿದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ಸೊ ನಿಮಗೆ ಅಂದರೆ ಅವ್ರು ಏನು ಅಂದ್ಕೊಳ್ತಾ ಇದ್ದಾರೆ ಅಂತ ನೋಡುವ. ಪ್ಲೀಸ್ ಇಲ್ಲಿ ನಿಮ್ಮ ವ್ಯಕ್ತಿಯಿಂದ ನೀವೇನೋ ಒಂದು ಬದಲಾವಣೆ ಬಯಸಿದ್ದೀರಾ. ಸೊ ಆ ಬದಲಾವಣೆ ಅನ್ನುವುದನ್ನು ಅವರು ಮಾಡ್ಕೊಳ್ತಾ ಇದ್ದಾರೆ ನಿಮಗೆ ಇಷ್ಟ ಆಗುವ ಥರ. ಬಟ್ ಇಲ್ಲಿ ನೀವು ತುಂಬ ನೊಂದ್ಕೊಂಡಿದ್ದೀರಾ. ಅವರ ನಿರ್ಧಾರಗಳನ್ನು ಸರಿಯಾಗಿ ನೀವು ಆಲೋಚನೆ ಮಾಡಿ ಅವರು ರಿಟರ್ನ್ ಬರ್ತಾರೆ. ಕೆಲವರು ಇಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಸ್ಟಕ್ ಎನರ್ಜಿ ಉಂಟು, ಹಾಗೇನೆ ಸಮಸ್ಯೆ ಆಗಿದೆ. ಸೊ ಖಂಡಿತವಾಗಿಯೂ ಅವ್ರು ಬರ್ತಾರೆ. ಒಂದು ಡಿಸಿಷನ್ ನೀವು ಕರೆಕ್ಟಾಗಿ ತಗೊಳ್ಳಿ. ಏನಕ್ಕಂದರೆ ಒಮ್ಮೆ ಆದಂತಹ ನೋವು ಇನ್ನೊಮ್ಮೆ ನಿಮ್ಮ ಜೀವನದಲ್ಲಿ ಆಗಬಾರ್ದು. ಹಾಗಾಗಿ ಸಮಯ ಸಂದರ್ಭಗಳು ಚೇಂಜ್ ಆಗ್ತಾ ಇರುತ್ತೆ. ಮನಸ್ಸಿಗೆ ಪದೇ ಪದೇ ನೋವಾದ್ರೆ ಮನಸ್ಸು ತಡ್ಕೊಳ್ಳಲ್ಲ. ನೀವು ತುಂಬ ಸೆನ್ಸಿಟಿವ್ ವ್ಯಕ್ತ ವ್ಯಕ್ತಿ, ತುಂಬ ಮೃದು ಸ್ವಭಾವದವರು, ಎಲ್ಲರ ಜೊತೆ ಚೆನ್ನಾಗಿ ಮಿಂಗಲ್ ಆಗ್ತೀರಾ. ಬಟ್ ಏನೇ ಒಂದು ನೋವಿದ್ರು ಅದನ್ನು ತೋರಿಸ್ಕೊಳ್ಳಲ್ಲ ಯಾರ ಜೊತೆನೂ. ಸೊ ಫಿನಾನ್ಷಿಯಲ್ ಆಗಿ ಅವರು ಅಷ್ಟು ಅಂದರೆ ಫಿನಾನ್ಷಿಯಲ್ ಆಗಿ ಅಷ್ಟು ಸ್ಟ್ರಾಂಗ್ ಇಲ್ಲ. ಸೊ ಹಾಗಾಗಿ ಅವರ ಮನಸ್ಸಿನಲ್ಲಿ ಏನೋ ಒಂದು ನೋವುಂಟು, ಆತಂಕ ಉಂಟು. ಇಲ್ಲಿ ನೀವು ಕರೆಕ್ಟಾಗಿ ನಿರ್ಧಾರವನ್ನು ತಗೊಳ್ಬೇಕಾಗುತ್ತೆ. ಏನಕ್ಕಂದರೆ ಅಲ್ಲಿ ಮನಸ್ಸು ಅವರದ್ದು ತುಂಬ ಚಂಚಲ ಆಗ್ತಾ ಉಂಟು. ಹಾಗಾಗಿ ನಿಮ್ಮ ಬಗ್ಗೆ ಅವ್ರು ತುಂಬ ಆಲೋಚನೆ ಮಾಡ್ತಾರೆ, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಅವರ ಲೈಫಲ್ಲಿ ನೀವಿದ್ದರೆ ಅವರು ಖುಷಿಯಾಗಿರ್ತಾರೆ ಅಂತ ಅಂದ್ಕೊಳ್ತಾರೆ. ಬಟ್ ಇಲ್ಲಿ ಎಲ್ಲ ಒಂದು ಕಡೆ ಥರ್ಡ್ ಪಾರ್ಟಿ ಥರ್ಡ್ ಪಾರ್ಟಿಯಲ್ಲಿ ಮೇಯ್ನ್ ಆಗಿ ಅವರಿಗೆ ಫ್ಯಾಮಿಲಿ ಇಶ್ಯೂ ಇದೆ. ಸೊ ಅದು ಮಮ್ಮಿ ಸೈಡಿಂದ ಇರ್ಬೋದು ಅಥವಾ ಫಿನಾನ್ಷಿಯಲ್ ಆಗಿ ಜಾಬ್ ರಿಲೇಟೆಡ್ ಇರ್ಬೋದು. ಸೊ ಇದು ಸ್ವಲ್ಪ ಎರಡು ಡಿಸ್ಟರ್ಬ್ ಆಗ್ತಾ ಉಂಟು. ಸೊ ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು ಕ್ಲಾಶಸ್ಗಳು ನಡೆದಿರಬಹುದು. ನಿಮಗೆ ಅವರು ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸ್ ಕೊಡದೇ ಇರ್ಬೋದು. ಹಾಗಾಗಿ ಇಲ್ಲಿ ಅವರು ತುಂಬ ಅಂದರೆ ಅವರ ಲೈಫಲ್ಲಿ ಏನೋ ಒಂದು ಘಟನೆಗಳು ನಡೀತಾ ಉಂಟು, ನಡೆದಿದೆ ಆಲ್ರೆಡಿ ಕೆಲವರ ಲೈಫಲ್ಲಿ. ಸೊ ಹಾಗಾಗಿ ಇಲ್ಲಿ ಏನು ಮಾಡಬೇಕು ಅಂತ ಅವರಿಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮಷ್ಟು ಅವರಿಗೆ ಧೈರ್ಯ, ತಾಳ್ಮೆ ಅನ್ನೋದು ಇಲ್ಲ. ಅಂದರೆ ನೀವು ಯಾವುದೇ ಒಂದು ಸಿಚುವೇಶನನ್ನು ವೆರಿ ಸ್ಮೂತಾಗಿ ಅದನ್ನು ಹ್ಯಾಂಡಲ್ ಮಾಡಿಕೊಂಡು ಬರ್ತೀರಾ. ಸೊ ಏನೇ ಒಂದು ರಿಸ್ಕ್ ಇದ್ರೂ ಓಕೆ ನಾನು ತಗೊಳ್ತೀನಿ, ಏನೂ ಆಗಲ್ಲ, ಸೊ ನನಗೆ ನಂಬಿಕೆ ಉಂಟು ಅಂತ ನಿಮ್ಮ ಆ್ಯಟಿಟ್ಯೂಡು.
ಇಲ್ಲಿ ಮತ್ತೊಂದು ವಿಷಯ ಅಂದರೆ, ನೀವಿಲ್ಲಿ ಕ್ಲಿಯರ್ ಆಗಿ ನೀವು ಕೂಡ ಇಲ್ಲಿ ಯಾವುದೇ ಒಂದು ಡೆಸಿಷನನ್ನು ತಗೊಳ್ತಾ ಇಲ್ಲ. ಏನಂದರೆ ನೀವು ಇಲ್ಲಿ ಕ್ಲಿಯರ್ ಆಗಿ ಅವ್ರಿಗೆ ಏನೇ ಒಂದು ಫೋರ್ಸ್ ಮಾಡ್ತಾ ಇಲ್ಲ. ಸೊ ಕ್ಲಿಯರ್ ಆಗಿ ಯಾವುದನ್ನು ಕೂಡ ನೀವು ಹೇಳ್ತಾ ಇಲ್ಲ. ನಿಮಗೆ ಕಮಿಟ್ಮೆಂಟ್ ಬೇಕಾ, ಮ್ಯಾರೇಜ್ ಆಗಬೇಕಾ, ಏನು ಈ ರಿಲೇಷನ್ಶಿಪ್ಪನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋದಿರ್ಬೋದು, ಮುಂದುವರ್ಸ್ಕೊಂಡು ಹೋಗೋದಿರ್ಬೋದು. ಇಲ್ಲಿ ನೀವು ಕೂಡ ಯಾಕೋ ಒಂದು ಏನೋ ಡಿಸಿಷನ್ ತಗೊಳ್ತಾ ಇಲ್ಲ. ಸೊ ಸ್ಟಕ್ ಎನರ್ಜಿ ಉಂಟು, ಏನಂತ ಕ್ಲಿಯರ್ ಆಗಿಲ್ಲ ಇಲ್ಲಿ. ಹಾಗಾಗಿ ಅವರಿಗೆ ಕೂಡ ಈ ರಿಲೇಷನ್ಶಿಪ್ಪಲ್ಲಿ ಏನು ಮಾಡಬೇಕು ಅಂತ ಅವ್ರಿಗೇನು ಕ್ಲಾರಿಟಿ ಇಲ್ಲ. ಸೊ ನೀವು ಯಾವಾಗ ಒಂದು ಸ್ಟೆಪ್ ಮುಂದೆ ಹೋಗ್ತೀರಾ, ಖಂಡಿತವಾಗಿಯೂ ಅವರು ನಿಮಗಿಂತ ಎರಡು ಸ್ಟೆಪ್ ಮುಂದೆ ಹೋಗ್ತಾರೆ. ಈ ರಿಲೇಷನ್ಶಿಪ್ಪು ನೆಕ್ಸ್ಟ್ ಲೆವೆಲಿಗೆ ಹೋಗಬೇಕು ಅಂದರೆ ನೀವು ಇಲ್ಲಿ ಒಂದು ಸ್ಟೆಪ್ ತಗೊಳ್ಬೇಕಾಗುತ್ತೆ. ನೀವು ಸ್ಟೆಪ್ ತಗೊಳ್ಳಿಲ್ಲ ಅಂದರೆ ಇವಾಗ ಹೆಂಗಂಟು ಅದೇ ಥರ ಇರುತ್ತೆ. ಇಲ್ಲಿ ನಂಬರ್ ಬ್ಲಾಕ್ ಆದವರು ಅನ್ಬ್ಲಾಕ್ ಮಾಡ್ತಾರೆ, ವೆಯ್ಟಿಂಗ್ ಎನರ್ಜಿ ಉಂಟು. ಸೊ ಇಲ್ಲಿ ನಿಮ್ಮಿಬ್ಬರ ಅಂದರೆ ಪ್ಯಾರ್ ನೋಡಿದಾಗ ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ಇಬ್ಬರು ಒಟ್ಟಿಗೆ ಇದ್ದರೆ ತುಂಬ ಚೆನ್ನಾಗಿ ಲೈಫ್ ಲೀಡ್ ಆಗುತ್ತೆ. ನಿಮಗೆ ಅವ್ರಿಗೋಸ್ಕರ, ಆ ವ್ಯಕ್ತಿಗೋಸ್ಕರ ಕಾಯುವಂಥ ತಾಳ್ಮೆ ಇದ್ದರೆ ಖಂಡಿತವಾಗಿಯೂ ನೀವು ಬಯಸಿದ ರೀತಿ ಆ ವ್ಯಕ್ತಿ ಚೇಂಜ್ ಆಗಿ ಬರ್ತಾರೆ. ಆದರೆ ನೀವಿಲ್ಲಿ ಅವ್ರಿಗೋಸ್ಕರ ವೆಯ್ಟ್ ಮಾಡಬೇಕಾಗುತ್ತೆ. ನಿಮ್ಮ ವ್ಯಕ್ತಿ ಹೇಗೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಇಲ್ಲಿ ಅವರ ಸಿಚುವೇಶನ್ ಅಷ್ಟು ಕ್ಲಿಯರ್ ಆಗಿ ಚೆನ್ನಾಗಿಲ್ಲ, ಹಾಗಾಗಿ ಬಟ್ ನಿಮ್ಮನ್ನು ಅವ್ರು ತುಂಬ ಪ್ರೀತಿ ಮಾಡ್ತಾರೆ. ನಿಮ್ಮನ್ನೊಂದು ಏಂಜಲ್ಸ್ ಥರ ಅವರು ನೋಡ್ತಾರೆ, ಟ್ರೀಟ್ ಮಾಡ್ತಾರೆ. ನಿಮ್ಮ ಅವರ ಲೈಫ್ಗೆ ಎಂಟ್ರಿ ಕೊಟ್ಟ ನಂತರ ಅವರ ಲೈಫ್ ತುಂಬ ಚೆನ್ನಾಗಿ ಉಂಟು. ಸೊ ಬಟ್ ಇಲ್ಲೊಂದು ಕಮ್ಯುನಿಕೇಷನ್ ಅನ್ನೋದು ಸರಿಯಾಗಿ ಆಗಬೇಕಾಗುತ್ತೆ. ಮಾತನಾಡಿ ಮಾತನಾಡಿ ಯಾವುದಕ್ಕೊಂದು ಕೂಡ ಡಿಸಿಷನ್ ತಗೊಳ್ಳಿ, ಅಥವಾ ಫ್ರೆಂಡ್ಸ್ ಕಡೆಯಿಂದ ಏನೋ ಒಂದು ಕ್ಲಾರಿಟಿ ಬೇಕಾ, ಏನೋ ಒಂದು ಕೇಳ್ಕೊಳ್ಳಿ ಅವರ ಬಗ್ಗೆ. ಸೊ ಕೆಲವರಿಗೆ ಇಲ್ಲಿ ಏನೋ ಒಂದು ಡೌಟ್ ಉಂಟು, ಕ್ಲಾರಿಫೈ ಮಾಡ್ಕೊಳ್ಳಿ. ಆವಾಗ ಈ ರಿಲೇಷನ್ಶಿಪ್ಪು ಒಂದು ಹಂತಕ್ಕೆ ಬರುತ್ತೆ. ಇಲ್ಲ ಅಂದರೆ ಸೊ ನೀವು ಸ್ಟೆಪ್ ತಗೊಳ್ಳಿಲ್ಲ ಅಂದರೆ ಆಗಲ್ಲ. ಸೊ ನಿಮ್ಮ ಮನಸ್ಸಲ್ಲಿ ಈ ವ್ಯಕ್ತಿ ನನಗೆ ಪರ್ಫೆಕ್ಟ್ ಮ್ಯಾಚ್ ಇವರು ಬೇಕಾ ಅಂತ ಒಂದು ಕ್ಲಿಯರಾಗಿ ಡಿಸಿಷನ್ ತಗೊಳ್ಳಿ, ಆವಾಗ ಇದು ಓಕೆ ಆಗುತ್ತೆ. ಗೈಡ್ಲೈನ್ಸ್ ಏನು ಬರುತ್ತೆ ನೋಡುವ. ನಾನು ಇಲ್ಲಿ ಮೂರು ಕಾರ್ಡನ್ನು ತಗೊಳ್ತಾ ಇದ್ದೇನೆ. ಸೊ ನೋಡುವ ಏನು ಗೈಡ್ಲೈನ್ಸ್ ಬರುತ್ತೆ ಅಂತ.
First card ಬಂದುಬಿಟ್ಟು ಹೀಲಿಂಗ್ ಬಂದಿದೆ ಗೈಡ್ಲೈನ್ಸಲ್ಲಿ. Imagine yourself and your beloved surrounded by light. Feel your relationship being healed this very moment. ಇಲ್ಲಿ ಹೀಲ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ನೀವು ಮತ್ತು ನಿಮ್ಮ ಪ್ರೀತಿ ಪಾತ್ರರನ್ನು ಒಂದು ಲೈಟ್ ಸುತ್ತುವರೆದ ಥರ ನೀವು ಈ ಸಂಬಂಧ ಎಲ್ಲ ಸರಿಯಾಗಿದೆ ಅಂದರೆ ನಾವು ಬೆಳಕಿನಲ್ಲಿದ್ದಾಗ ನಾವು ತುಂಬ ಖುಷಿಯಲ್ಲಿ ಇರ್ತೇವೆ. ಸೊ ನೀವು ಅಂದ್ಕೊಳ್ಬೋದು, ನನ್ನ ಜೀವನದಲ್ಲಿ ಇವಾಗ ಕತ್ತಲುಂಟು, ಬೆಳಕಿಲ್ಲ, ನಾನು ಡಾರ್ಕ್ನೆಸ್ಸಲ್ಲಿದ್ದೇನೆ ಅಂತ. ಬಟ್ ಹಾಗೆ ಆಲೋಚನೆ ಮಾಡಬೇಡಿ. ಸೊ ನೀವು ಮತ್ತು ನೀವು ಯಾರನ್ನು ಇಷ್ಟ ಮಾಡ್ತಾ ಇದ್ದೀರಾ, ಸೊ ನೀವಿಬ್ಬರು ಲೈಟಲ್ಲಿದ್ದೀರಾ, ನೀವಿಬ್ಬರು ಖುಷಿಯಾಗಿದ್ದೀರಾ ಅಂತ ನೀವು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು, ನಿಮ್ಮನ್ನು ನೀವು ಒಂದು ರೀತಿಯಲ್ಲಿ ಬೆಳಕಿನ ಕಡೆಗೆ ತಗೊಂಡು ಹೋಗೋದು ಇಲ್ಲಿ ಇಂಪಾರ್ಟೆಂಟ್ ಆಗಿದೆ. ನೆಕ್ಸ್ಟ್ ಮೆಸೇಜ್ ಬಂದುಬಿಟ್ಟು a message for you. I am thinking of you this very moment. Your love fills me with light. I love you. ಅವರು ಈ ಕ್ಷಣಕ್ಕೂ ಕೂಡ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೀತಿ ಅವರ ಜೀವನದಲ್ಲಿ ಬೆಳಕನ್ನು ತುಂಬಿದೆ. ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ ಈ ಕ್ಷಣಕ್ಕೂ ಕೂಡ. ನೀವು ಅಂದ್ಕೊಳ್ತಾ ಇದ್ರೆ ಆ ವ್ಯಕ್ತಿ ನಿಮ್ಮನ್ನು ಪ್ರೀತಿ ಮಾಡ್ತಾ ಇಲ್ಲ, ಅವ್ರಿಗೆ ಪ್ರೀತಿ ಇಲ್ಲ, ನಿಮ್ಮ ಬಗ್ಗೆ ಕೇರ್ ಇಲ್ಲ ಅಂದರೆ ಇಲ್ಲ. ಈ ಮೂಮೆಂಟಿಗೂ ಅವರ ಮನಸ್ಸಲ್ಲಿ ನೀವು ಇದ್ದೀರಾ. ಅವ್ರ ನಂಬರ್ ಬ್ಲಾಕ್ ಮಾಡಿರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು, ಬಟ್ ಸ್ಟಿಲ್ ಅವ್ರಿಗೆ ನೀವಂದರೆ ತುಂಬ ಇಷ್ಟ. ನೆಕ್ಸ್ಟ್ ಫ್ರೀಡಮ್ ಕಾರ್ಡ್ ಬಂದಿದೆ. There is nothing stopping you. The path is clear if you want it to be. ಇಲ್ಲಿ ಪಾತ್ ಅನ್ನೋದು ನಿಮಗೆ ಏನು ಬೇಕು ನೋಡಿ, ಅದು ನಿಮಗೆ ಸಿಗುತ್ತೆ. ಯಾರು ಕೂಡ ಯಾವುದು ಕೂಡ ನಿಮ್ಮನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ನೀವೇನು ಬಯಸಿದ್ದೀರಾ, ಸೊ ಅದನ್ನು ನೀವು ರೀಚ್ ಆಗಲಿಕ್ಕೆ, ಅದು ಪ್ರೀತಿ ಇರ್ಬೋದು ಅಥವಾ ಯಾವುದು ಕೂಡ ಆಗಿರ್ಬೋದು, ಸೊ ಮ್ಯಾರೇಜ್ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಸೊ ಅದನ್ನು ರೀಚ್ ಆಗಲಿಕ್ಕೆ ಇಲ್ಲಿ ನಿಮಗೆ ಒಂದು ದಾರಿ ಅನ್ನೋದು ಕಾಣಿಸುತ್ತೆ. ಸೊ ಯಾರು ಕೂಡ ಯಾವುದು ಕೂಡ ನಿಮ್ಮನ್ನು ಸ್ಟಾಪ್ ಮಾಡಲ್ಲ. ಸೊ ನಿಮ್ಗೆ ಬೇಕಿದ್ದು ನಿಮಗೆ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವು ಅಂತಂದರೆ ಹೇಳಿ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಯಾವುದಕ್ಕೂ ದುಡುಕಿ ಯಾವುದೇ ತಪ್ಪು ನಿರ್ಧಾರವನ್ನು, ತಪ್ಪು ಹೆಜ್ಜೆಯನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಖುಷಿ ಖುಷಿಯಾಗಿರಿ, ನಿಮ್ಮನ್ನು ನೀವು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.